ನಮಸ್ತೆ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. ಅದೇ ರೀತಿಯಾಗಿ ಎಲ್ರಿಗೂ ಕೂಡ ಈದ್ ಮಿಲಾದ್ ಹಬ್ಬದ ಆರ್ಥಿಕ ಶುಭಾಶಯಗಳು. ಅದೇ ರೀತಿ ನಮ್ಮ ರೂಮಿಗೆ ಬಂದಿರತಕ್ಕಂಥ ಕುರಿಗಳನ್ನು ತೋರಿಸ್ತಾ ಇರ್ತೀನಿ. ದಯವಿಟ್ಟು ಎಲ್ಲರೂ ವಿಡಿಯೋನ ಕೊನೆ ತನಕ ನೋಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಅದೇ ರೀತಿ ನೋಡಿ ಸ್ನೇಹಿತರೆ, ಇದು ಒಂದು ಒಳ್ಳೆ ಕುರಿ. ನೋಡಿ ಸ್ನೇಹಿತರೆ, ಇದು ಒಂದು ಎಂಟಲ್ಲು ಕುರಿ ಮಾತ್ರ ಸೈಜ್ ತುಂಬಾ ಚೆನ್ನಾಗಿದೆ. ನಾಲ್ಕು ಕಾಲಲ್ಲಿ ಒಂದು ಬೈಕಿಂಗ್ ಕಣ ಫಸ್ಟ್ ಆಗಿದೆ ಕುರಿ. ಇದ್ರದ್ದು ಫೋಟೋಸು ಪ್ಲಸ್ ವಿಡಿಯೋಸ್ ಎಲ್ಲವೂ ಇದಾವು. ಕುರಿ ಸ್ವಲ್ಪ ತೂಕ ಕೆಡಿಸಿದ್ದಾರೆ, ಸೈಜ್ ಗೀಜ್ ಎಲ್ಲ ಚೆನ್ನಾಗಿದೆ, ತೂಕ ಕೆಡಿಸಿದ್ದಾರೆ. ನಾನು ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ಕುರಿ ಮಾತ್ರ ಆಟಕ್ಕೆ ಗ್ಯಾರಂಟಿ ಇದೆ, ಗ್ಯಾರಂಟಿನೂ ಕೊಡ್ತೀನಿ. ರೇಟ್ ಬಂದು 65,000 ಹೇಳ್ತೀನಿ. 1,000 2,000 ಹೆಚ್ಚು ಕಮ್ಮಿ ಕೊಡ್ತೀನಿ, ಗ್ಯಾರಂಟಿ ಕೊಡ್ತೀನಿ. ಮತ್ತೆ ಆಟಕ್ಕೆ ಕುರಿನ ಒಂದು ಬೈಕಿಂಗ್ ಕಣ ಇದು ಫಸ್ಟ್ ಆಗಿರುತ್ತೆ ದಾವಣಗೆರೆಯಲ್ಲಿ. ಪಠಾಣ್ ಫ್ರೆಂಡ್ಸ್ ಗ್ರೂಪಿಂದ ಒಂದು ಟೂರ್ನಮೆಂಟ್ ನಡೆಸ್ತಾರೆ ದಾವಣಗೆರೆಯಲ್ಲಿ, ಆ ಕಣದಲ್ಲಿ ಫಸ್ಟ್ ಆಗಿರುತ್ತೆ. ಕುರಿ ಹಲ್ಲಿಗೆ ಬಂದು 1.5-2 ತಿಂಗಳಾಗಿದೆ. ಕುರಿ ನೀವು ಒಂದು 3-4 ತಿಂಗಳು ನೀಟಾಗಿ ಮೇಯಿಸಿ ಕಣಕ್ಕೆ ಹಾಕಿ ಕುರಿ ಏನಾದರೂ ಆಡಿಲ್ಲಪ್ಪ ಅಂತಂದರೆ ಕುರಿ ವಾಪಸ್. ಅಷ್ಟು ಗ್ಯಾರಂಟಿ ಇದೆ ಕುರಿ ಇದು ಆಟಕ್ಕೆ. ಯಾರಿಗಾದ್ರೂ ಒಳ್ಳೆ ಹುಡುಗರು ಹೊಸೊಬ್ರು ಕಟ್ಟೋರಿದ್ರೆ ಕಟ್ಬೋದು ನೋಡ್ರಿ. ಫ್ರೆಶ್ ಇದೆ ಕುರಿ. ಏನಪ್ಪ ತೂಕ ಒಂದು ಕೆಡ್ಸಿದಾರೆ ಅಷ್ಟೇ, ತೂಕ ಒಂದು ಕೆಡ್ಸಿದಾರೆ ಅಷ್ಟೇ ಕುರಿನ. ಕುರಿ ಮಾತ್ರ ತಗೊಂಡು ಕಟ್ಗೆನರಿಗೆ ಮಾತ್ರ ಭಾರಿ ಒಳ್ಳೆ ಕುರಿ ನೋಡ್ರಿ. ಇದು ಸಿಟ್ಟು ಗಿಟ್ಟು ಕುರಿ ಮುಟ್ಟ ಕೊಡಲ್ಲ, ಅಷ್ಟು ಸಿಟ್ಟು ಕುರಿದು. ಮನುಷ್ಯರಿಗೆ ಹೊಡೆಯಲ್ಲ ಅಂದರೆ ಅಷ್ಟು ಸಿಟ್ಟೈತೆ ಕುರಿಗೆ. ಚೆನ್ನಾಗೈತೆ ಕುರಿ, ತೂಕ ಕೆಟ್ಟೈತೆ ಕುರಿ. ತೂಕ ಏನಾದರೂ ಮೇಂಟೈನ್ ಮಾಡಿದರೆ ಕುರಿ ಮಾತ್ರ ಭಾರಿ ಒಳ್ಳೆ ಕುರಿ ನೋಡ್ರಿ, ಭಾರಿ ಒಳ್ಳೆ ಕುರಿ. ಕುರಿ ಮಾತ್ರ ನಾನು ಕಟ್ಗೆಂದು ಮೇಯ್ಸ್ಕೊಂಡ್ ರೆಡಿ ಮಾಡ್ಕೊಂತಾನಪ್ಪ ಅನ್ನೋದಕ್ಕೆ ಭಾರಿ ಒಳ್ಳೆ ಕುರಿ ನೋಡ್ರಿ ಇದು. ಅದೇ ರೀತಿ ಇದು ಒಂದು ನೋಡ್ರಿ, ಇದು ತುಂಬ ಚೆನ್ನಾಗೈತಿ. ಕುರಿಗಳು ಒಳ್ಳೆ ಒಳ್ಳೆ ಕುರಿಗಳು ಬಂದಾವ ನೋಡ್ರಿ ಇವತ್ತು. ಒಳ್ಳೆ ಒಳ್ಳೆ ಕುರಿಗಳು ಬಂದವು. ಯಾರಿಗಾದ್ರೂ ಕಟ್ಟೋರು ಒಳ್ಳೆ ಇದ್ರೆ ಕುರಿ ಕೊಡ್ತೀವಿ, ತಗೊಳ್ರಿ. ಅದೇ ರೀತಿ ನೋಡ್ರಿ, ಇದು ಒಂದು, ಇದು ಕುರಿ ನಾಲ್ಕಲ್ಲಲ್ಲಿ ಎರಡು ಕಣ, ಆರಲ್ಲಲ್ಲಿ ಕಣ ಆಗಿದೆ ಕುರಿ. ಅಲ್ಲಿಗೆ ಬಂದಿದೆ. ಇದು ಸಮಸ್ಯೆ ಏನಪ್ಪಾ ಅಂತಂದ್ರೆ ಅಲ್ಲಿ ಮುರಿದಿದೆ ಇದ್ರದ್ದು, ಅಲ್ಲಿಗೆ ಬಂದಿಲ್ಲ ಕುರಿ, ಅಲ್ಲಿ ಮುರಿದಿದೆ ಆರಲ್ಲಿದ್ದು. ಇದು ಕಟ್ಕೊಂಡು ಮೇಸೋರಿಗೆ ಮಾತ್ರ ಭಾರಿ ಒಳ್ಳೆ ಕುರಿ. ನಾನು ಕಟ್ಕೊಂಡು ಮೇಯ್ಸ್ಕೊಂಡನಪ್ಪ ಅನ್ನೋರಿಗೆ ಭಾರಿ ಒಳ್ಳೆ ಕುರಿ. ಇದನ್ನು ಕೊಡ್ತೀವಿ. ಯಾರಿಗಾದ್ರೂ ಇದ್ರೆ ಕಾಲ್ ಮಾಡ್ಕೊಳ್ಳಿ. ಇದ್ರದ್ದು ಫೋಟೋಸು ವೀಡಿಯೋಸು ಸಿಗ್ತಾವು. ಈ ಕುರಿ ಈ ಕುರಿ ಎರಡು ಟಾಪ್ ಕುರಿಗಳು ನೋಡ್ರಿ. ರೆಡಿ ಮಾಡ್ಕೊಳೋರಿಗೆ, ರೆಡಿ ಮಾಡ್ಕೊಳೋರು ಯಾರಾದ್ರೂ ಇದ್ರೆ ಭಾರಿ ಟಾಪ್ ಕುರಿ ಎರಡು. ಮತ್ತೆ ಗ್ಯಾರಂಟಿ ಕೊಡ್ತೀನಿ, ಕುರಿ ಏನಾರು ಆಡಲಿಲ್ಲ ನಾನು ಕುರಿ ವಾಪಸ್ ಹಾಕ್ಕಂತೀನಿ. ನಾನು ಗ್ಯಾರಂಟಿ ಕೊಡ್ತಾ ಇದ್ದೀನಿ ಅಂತಂದ್ರೆ ತಿಳ್ಕೊಳ್ಳಿ ಕುರಿ ಎಂಥ ಕುರಿ ಅಂತಂದ್ರೆ. ನಾನು ಎಲ್ಲ ಕುರಿಗೆ ಗ್ಯಾರಂಟಿ ಕೊಡಲ್ಲ, ಕೊಡ್ತಾ ಇದ್ದೀನಿ ಅಂದ್ರೆ ತಿಳ್ಕೊಳ್ಳಿ ಎಂಥ ಕುರಿ ಇರ್ಬೋದು ಇದು ಅಂತ.
ಇತ್ತಲ್ಲ ಎಂಟಲ್ಲು, ಇದು ಆರಲ್ಲು. ಇದೂ ಚೆನ್ನಾಗಿದೆ ಕುರಿ, ಇದನ್ನು ಕೊಡೋದಿದೆ ನೋಡ್ರಿ. ಯಾರಿಗಾದ್ರೂ ಬೇಕಾದರೆ ಕಾಲ್ ಮಾಡ್ಕೊಳ್ಳಿ. ಅದೇ ರೀತಿ ಇದ್ವಲ್ಲ ಅವೇ, ಅದೇ ರೀತಿ ಇಲ್ಲ ಐತಿ. ಅದೇ ರೀತಿ ನೋಡಿ, ಇದು ಒಂದು ಎರಡಲ್ಲಿ ಕುರಿ. ಇದು ಒಂದು 4 ಕಣ ಆಗಿದೆ ಎರಡಲ್ಲಲ್ಲಿ. ಫೋಟೋಸು ಪ್ಲಸ್ ವಿಡಿಯೋಸ್ ಎಲ್ಲ ಇದಾವು. ಇದು ಒಂದು ಕೊಡೋದಿದೆ ಎರಡಲ್ಲು. ತುಂಬ ಅಂದರೆ ತುಂಬ ಚೆನ್ನಾಗಿದೆ ಕುರಿ, ಗ್ಯಾರಂಟಿ ಕುರಿ ಆಟಕ್ಕೆ. ಈಗ ತಗೊಂಡಾಗ ನಾಳೆನೇ ಕಣಕ್ಕೆ ಹಾಕಿದ್ರೆ ಕಣ ಹೊಡಿಬೋದು, ಹಂಗಿದೆ ಕುರಿ. ಎರಡಲ್ಲಲ್ಲಿ ಆಲ್ಮೋಸ್ಟ್ ಆಲ್ ಈಗ ಆಲ್ರೆಡಿ ಒಂದು 3 ಕಣ ಆಗಿದೆ ಕುರಿ. ಫೋಟೋಸು ವಿಡಿಯೋಸ್ ಇದಾವೆ, ಫೋಟೋಸು ಪ್ಲಸ್ ವಿಡಿಯೋಸು ಇದ್ರಾಗ ಇದಾವು, ಸಿಗ್ತಾವು. ಬೇಕಾದರೆ ಹಾಕು ಅಂದರೆ ಹಾಕ್ತೀನಿ. ಆಟಕ್ಕೂ ತುಂಬ ಚೆನ್ನಾಗಿದೆ, ಒಳ್ಳೆ ಮರಿ. ಅದೇ ರೀತಿ ಇದು ಒಂದು ನೋಡ್ರಿ, ಹಾರಲಿಗೆ ಬಂದಿದೆ ಕುರಿ. ಇದು ಚೆನ್ನಾಗಿದೆ, ನೀಟಿದೆ ಕುರಿ, ಜಾತಿಯಲ್ಲಿ ಸೈಜಲ್ಲಿ ನೀಟಿದೆ. ಇದನ್ನು ಕೂಡ ಕೊಡೋದಿದೆ, ಚೆನ್ನಾಗಿದೆ, ಜಾತಿಯಲ್ಲೆಲ್ಲ ನೀಟಿದೆ ಕುರಿ ನೋಡಿ. ಇದು ಕೂಡ ಕೊಡೋದಿದೆ. ಮತ್ತು ನಿಮ್ಮ ಕುರಿಗಳಿಗೆ ಏನಾದರೂ ಡೌಟ್ಗಳಿದ್ದರೆ ದಯವಿಟ್ಟು ನನಗೆ ಕಾಲ್ ಮಾಡ್ಕೊಳ್ಳಿ. ನೋಡಿ, ಚೆನ್ನಾಗಿದೆ ಕುರಿ. ಇದ್ರಾವು ಆಡಿರೋ ಫೋಟೋಸು ಪ್ಲಸ್ ವಿಡಿಯೋಸು ಸಿಗ್ತಾವು. ಬೇಕಾದರೆ ಯಾರಿಗಾದರೂ ಕಾಲ್ ಮಾಡಿ. ಮತ್ತು ನೋಡಿ, ಇದು ಒಂದು ನಾಲ್ಕಲ್ಲು. ಇದು ನಿಮ್ಮ ಮನೆ ಬರ, ಆಡ್ತತೋ ಓಡ್ತತೋ ಗೊತ್ತಿಲ್ಲ, ನಿಮ್ಮ ಮನೆ ಬರ ಇದು. ಇದು ಒಂದು ಕೊಡೋದಿದೆ ನೋಡ್ರಿ. ಇದೇನು ದೊಡ್ಡ ರೇಟ್ ಅಲ್ಲ, ಸಣ್ಣ ರೇಟು. ನಾಲ್ಕಲ್ಲು ಇದು ಒಂದಿದೆ. ಯಾರಿಗಾದ್ರೂ ಬೇಕಾದರೆ ಕಾಲ್ ಮಾಡ್ಕೊಳ್ಳಿ, ಕೊಡ್ತೀನಿ. ಇದ್ರದ್ದು ವಿಡಿಯೋಗಳಿಲ್ಲ. ಅದೇ ರೀತಿ ಸ್ನೇಹಿತರೆ, ನಿಮ್ಮ ಕಾಲಿಗೆ, ಕುರಿ ಕಾಲಿಗೆ ಹಳುವಾಗಿರುತ್ತಲ್ಲ, ಅಳುವಾಗಿದ್ದರೆ ಏನು ಮಾಡ್ಬೇಕಂತ ತುಂಬ ಜನ ನನಗೆ ಕಮೆಂಟ್ ಮಾಡಿದ್ರಿ. ಆ ಅಳುವಿಗೆ ಏನು ಮಾಡ್ಬೇಕಪ್ಪ ಅಂತಂದರೆ, ನೀವು ಹಾಡು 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 ನಿಕ್ಕಿ ಬರುತ್ತಲ್ಲ ಮೇಕೆ, ಆ ಮೇಕೆ ಇಕ್ಕಿ ತಗೊಂಡ್ಬಿಟ್ಟು ಬಿಸಿಲಲ್ಲಿ ಒಣಗಿಸಿ ಅದಕ್ಕೆ ಪೌಡ್ರ್ ಹಾಕಿ, ಅದಕ್ಕೆ ಪೌಡ್ರ್ ಆಗಂಗೆ ಜಜ್ಜಿಬಿಟ್ಟು ಅದನ್ನು ಹಾಡಿನ ಹಾಲಿಗೆ ಮಿಕ್ಸ್ ಮಾಡ್ಕೊಂಡು ಸ್ವಲ್ಪ ಅದನ್ನು ಅದ್ರ ಕಾಲಿಗೆ ಐತಲ್ಲ ಹತ್ತಾ ಬಂದರೆ ನೀವು ಅದ್ರದ್ದು ಹಾಲಿನೇ, ಅದ್ರ ಹಾಲೇ ಅದರಲ್ಲಿ ಪೌಡ್ರ್ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡು ಗಟ್ಟಿ ಆಗ್ಬೇಕು, ಅದು ಕೆಸರದಂಗೆ ಆಗ್ಬೇಕು. ಅಷ್ಟು ಮಾಡ್ಕೊಂಡು ನೀವು ಏನಾದರೂ ಅದು ಅಳುವು ಏನಾಗೈತಲ್ಲ ಅಲ್ಲಿಗೆ ಹಚ್ಚುತ್ತಾ ಬಂದರೆ ಆಲ್ಮೋಸ್ಟ್ ಆಲ್ 75% ಕಮ್ಮಿ ಆಗುತ್ತೆ ನೋಡ್ರಿ ಅಳುವು. ನೀವು ಅಳುವಿನ ಬಗ್ಗೆ ಭಾರಿ ತಲೆ ಕೆಡ್ಸ್ಕೊಂಡಿದ್ರಿ, ಹೆಂಗೆ ರೆಡಿ ಮಾಡ್ಬೇಕಂತಂದ್ರೆ ಅಳುವಿಗೆ ನಮಗೊಬ್ರು ಹೇಳಿದರು, ನಾವು ಟ್ರೀಟ್ಮೆಂಟ್ ಮಾಡಿದ್ವಿ, 4 ದಿವಸದಲ್ಲಿ ರಿಸಲ್ಟ್ ಬಂದಿದೆ. ಅಳುವಾಗಿರೋದು ಮೊಣಕಾಲ ಹತ್ರ ಆಗಿರುತ್ತಲ್ಲ ಆ ಅಳುವು ಭಾರಿ ಅದು ರಿಸಲ್ಟ್ ಐತೆ ನೋಡ್ರಿ. ಯಾರಾದರೂ ಕುರಿಗಳಿಗೆ ಅಳುವಾಗಿದ್ರೆ ಈ ಐಡಿಯಾ ಮಾಡಿ. ಅಳುವು ಆಲ್ಮೋಸ್ಟ್ ಆಲ್ ಕಮ್ಮಿ ಆಗೋದು ಭಾಳ ಕಷ್ಟ. ನಾವು ರೆಡಿ ಮಾಡಿರೋ ಕುರಿಗಳಿಗೆ ಒಂದು ಕುರಿಗೆ ಒಂದು ಒಂದು 50ರಿಂದ 60% ಕ್ಲಿಯರ್ ಆಗ್ತಾ ಇದೆ ಅದು. ಅಂದರೆ ಅದು ಒಳ್ಳೆ ರಿಸಲ್ಟ್ ಕೊಡ್ತಾ ಇದೆ ನೋಡಿರಿ, ಚೆನ್ನಾಗಿದೆ. ಯಾರಾದರೂ ಅದನ್ನು ಅಳುವಾಗಿದ್ರೆ ಮಾಡಿ. ಆ ಮೇಕೆ ಇಕ್ಕಿ ಬರುತ್ತಲ್ಲ, ಇಕ್ಕಿ ಪಿಕ್ಕಿ, ಆ ಇಕ್ಕಿ ತಗೊಂಡ್ಬಿಟ್ಟು, ಮೇಕೆ ಇಕ್ಕಿ ಅಂದರೆ ಇಲ್ಲಿ ಇದಾವಲ್ಲ, ಇದು ಕುರಿದು ಈ ಥರ ಮೇಕೆ ಬರುತ್ತಲ್ಲ, ಮೇಕೆ ತಗೊಂಡ್ಬಿಟ್ಟು ಬಿಸಿಲಲ್ಲಿ ಒಣಗಿಸಿ, ಕ್ಲೀನಾಗಿ ಒಣಗಿಸಿ, ಅದು ಒಣಗಿಸ್ಬಿಟ್ಟು ಒಂದು ಎದ್ರಲ್ಲಾದ್ರೂ ಅದಕ್ಕೆ ಜಜ್ಜಿ ಪೌಡ್ರ್ ಮಾಡಿ, ಪೌಡ್ರ್ ಮಾಡಿ ಸ್ವಲ್ಪ ಹಾಲು ಹಾಕಿ ಅದನ್ನು ಕೆಸರು ಮಾಡ್ದಂಗೆ ಮಾಡಿರಿ. ಮಾಡಿ ಅದಕ್ಕೆ ಎಲ್ಲಿ ಅಳುವಾಗಿರುತ್ತಲ್ಲ ಅದ್ರ ಮೇಲೆ ಹಚ್ಚಿರಿ. ಅದು ಹಚ್ಚೋಕ್ಕಿಂತ ಮುಂಚೆ ಇದು ಏನಪ್ಪ ಅಂದರೆ ಇದು ಬರುತ್ತಲ್ಲ, ಅಲ್ಲೇ ಇದು ಅದ್ರ ಮೇಲಿರೋ ಕೂದಲನ್ನ ಇದನ್ನ ತಗೊಂಡು ಎರೀರಿ, ಒಂದು ಸ್ವಲ್ಪ ಎರೆದ್ಬಿಟ್ಟು ಹಚ್ಚಿರಿ. ಆ ಮಾಂಸಕ್ಕೆ, ಅದಕ್ಕೆ ಇದಕ್ಕೆ ಕಾಲಿಗೆ ಚರ್ಮಕ್ಕೆ ಹಚ್ಚಿದ್ರೆ ಕುರಿ ಆಲ್ಮೋಸ್ಟ್ ಆಲ್ ರಿಸಲ್ಟ್ ಬಂದ್ಬಿಡುತ್ತೆ ನೋಡ್ರಿ. ಚೆನ್ನಾಗಿದೆ ಅದು, ಅದನ್ನು ಮಾಡಿರಿ, ನಾವು ಮಾಡಿದ್ದೀವಿ. ಮತ್ತು ಯಾರ ಹತ್ರನಾದರೂ ಒಳ್ಳೆ ಕುರಿಗಳಿದ್ರೆ ದಯವಿಟ್ಟು ನನಗೆ ಹಾಕಿ. ಕಣ ಹೊಡೆದಿದ್ರೆ ಹಾಕಿ, ಸುಮ್ಮನೆ ಅಲ್ಲಿ ಕೆಡಿವ್ರವು ಮತ್ತೊಂದು ಮಗದೊಂದು ಹಾಕ್ಬೇಡಿ. ಚೆನ್ನಾಗಿರೋವು ಒಳ್ಳೆ ಕುರಿಗಳು, ಗಡ್ಡಿ ಗಡ್ಡಿ ಚೆನ್ನಾಗಿರೋವು. ಏನಾದರೂ ನಿಮಗೆ ಪ್ರಾಬ್ಲಮ್ ಇದ್ದರೆ ನನಗೆ ಹಾಕಿ. ನಮ್ಮ ಸಬ್ಸ್ಕ್ರೈಬರ್ಸ್ ಯಾರಿಗಾದ್ರೂ ನಾನು ಕೊಡಿಸ್ತೀನಿ, ಆಯಿತಾ? ನಮ್ಮ ಸಬ್ಸ್ಕ್ರೈಬರ್ಸ್ ಯಾರಿಗಾದ್ರೂ ಕೊಡಿಸ್ತೀನಿ. ಹಾಗಾಗಿ ದಯವಿಟ್ಟು ಎಲ್ಲರೂ ಕೂಡ ನಮ್ಮ ಚಾನಲ್ನ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮಗೇನಾದರೂ ಕುರಿಗಳ ಬಗ್ಗೆ ಡೌಟ್ ಇದ್ದರೆ ದಯವಿಟ್ಟು ಕೇಳಿರಿ, ನಾನು ಹೇಳ್ತೀನಿ, ನನ್ನ ಕೈಲಾಗಿದ್ದನ್ನು ನಾನು ಹೇಳ್ತೀನಿ. ಮತ್ತು ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. Thank you, thank you so much friends. ನಮಸ್ತೆ.